ವಿವಾಹವನ್ನು ಮಾಡಿಕೊಂಡಾಗ ಇಲ್ಲೊಂದು ನಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಇದು ನನ್ನ ಜೀವನ, ನಾನು ಎಂತಹ ಕನ್ಯೆ ಬೇಕೋ ಅಂತಹ ಕನ್ಯೆಯನ್ನು ನಾವು ಮದುವೆ ಮಾಡಿಕೊಳ್ಳಬಹುದು. ಆದ್ದರಿಂದ ತಂದೆ ತಾಯಿಗಳು ಯಾವ ಕನ್ಯೆಯನ್ನು ತೋರಿಸ್ತಾರೆ ಆ ಕನ್ಯೆಯನ್ನು ನಾ ಯಾಕೆ ಮದುವೆ ಆಗಬೇಕು, ಇದು ನನ್ನ ಜೀವನ, ನನ್ನ ಇದು ವಿಚಾರ ಇದು ಅಂತ ನಾವು ಹಾಗೆ ವಿಚಾರ ಮಾಡಿದರೆ ಅದು ಏನಾಗ್ತದೆ ಅಂತಂದ್ರೆ ನಮಗೆ ಅದು ಅನರ್ಥವಾಗ್ತದೆ. ಈಗ ನಾವು ಮನಸ್ಸಿನಲ್ಲಿ ಏನ್ ವಿಚಾರ ಮಾಡ್ತೇವೆ, ಇದು ನನ್ನ ಸ್ವಂತದ ವಿಚಾರ, ನನ್ನ ಸ್ವಾತಂತ್ರ್ಯ ಇದೆ ಇದರಲ್ಲಿ ಅಂತ ನಾವು ವಿಚಾರ ಮಾಡ್ತೇವೆ. ಆದರೆ ನಿನಗೆ ವೆಲ್ ವಿಷರ್ ಯಾರು ಅಂತಂದ್ರೆ ನಿಮ್ಮ ತಂದೆ ತಾಯಿಗಳೇ. ನಮ್ಮ ತಂದೆ ತಾಯಿಗಳು ನಮಗಾಗಿ ಏನು ಎಷ್ಟು ವಿಚಾರ ಮಾಡ್ತಾರೆ, ಇನ್ಯಾರೂ ಅಷ್ಟು ವಿಚಾರ ಮಾಡುವುದಿಲ್ಲ. ಆದ್ದರಿಂದ ಸ್ವಲ್ಪ ನಮ್ಮ ಮೈಂಡ್ ಸೆಟ್ ಅನ್ನು ನಾವು ಬದಲಾಯಿಸಿಕೊಂಡು ಪ್ರಾರಂಭದಿಂದ ನಾವು ಸಣ್ಣವರಿಂದ ನಾವಿದ್ದಾಗ ನಮಗಾಗಿ ಇಷ್ಟು ಶ್ರಮಪಟ್ಟು ನಮಗಿಷ್ಟೆಲ್ಲ ಒದಗಿಸಿಕೊಟ್ಟು ನಮಗೆ ಜೀವನವನ್ನು ಕೊಟ್ಟಂತಹ ತಂದೆ ತಾಯಿಗಳ ಮಾತನ್ನು ಕೇಳಿ ಅವರು ಯಾವ ಕನ್ಯೆಯನ್ನು ಕೊಟ್ಟು ನಮಗೆ ವಿವಾಹ ಮಾಡ್ತಾರೋ ಆ ವಿವಾಹವನ್ನು ಮಾಡಿಕೊಳ್ಳುವುದರಿಂದ ನಮಗೆಷ್ಟು ಶ್ರೇಯಸ್ಸಾಗ್ತದೆ ಅಂತ ಅನ್ನೋದನ್ನ ನಾವು ಸ್ವಲ್ಪ ವಿಚಾರ ಮಾಡಿದಾಗ ಮನಸ್ಸಲ್ಲಿ ಒಂದು ಬರ್ತದೆ, ನನಗೆ ನನ್ನ ಚಾಯ್ಸ್ ಆಗಲಿಲ್ಲ ಅಂತ ಅನ್ನೋದು ಒಂದು ದುಃಖ ಇರಬಹುದು. ಆದರೆ ತಂದೆ ತಾಯಿಗಳ ಮನಸ್ಸನ್ನು ನೋಯಿಸದೆ ನಾವು ವಿವಾಹ ಮಾಡಿಕೊಳ್ಳೋದ್ರಿಂದ ಎಷ್ಟು ನಮಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಂತ ಅನ್ನೋದು ಸಿಗ್ತದೆ ಅಂತ ಅನ್ನೋದನ್ನ ನಾವು ವಿಚಾರ ಮಾಡಬೇಕು.